ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel at Jyothi's Nalapaka. ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ idli ಮಾಡಿದ್ದೆ. ಸೊ ನಮ್ಮನೇಲಿ ಯೂಶ್ವಲಿ ಏನಂದರೆ, ನಾವು ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ತಿನ್ನಲ್ಲ. ನಮ್ಮನೇಲಿ ಅಂದರೆ ನನ್ನ ಹಸ್ಬೆಂಡ್ ತಿನ್ನಲ್ಲ, ಬಟ್ ನಾನು ತಿಂತೀನಿ. ಲೇಡೀಸ್ ಎಲ್ಲ ಅಷ್ಟೇ, ಏನಾದರೂ ಮಿಕ್ಕಿದ್ರೆ ಅವರೇ ತಿನ್ನೋದು, ಬಾಯ್ಸ್ ಅಷ್ಟೊಂದು ತಿನ್ನಲ್ಲ, ಯಾರೋ ಒಬ್ಬೊಬ್ರು ಇರ್ತಾರೆ ಅಷ್ಟೇ ತಿನ್ನೋದು. ಬಟ್ ನನಗೂ ಅಷ್ಟೇ ಜಾಸ್ತಿ ಲೈಕ್ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಯೂಶ್ವಲಿ ಒಂದೊಂದು ಟೈಮ್ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಆಗಿಬಿಡುತ್ತೆ. ಸೊ ಈಗ ಈವ್ನಿಂಗ್ ಟೈಮ್ ಮಳೆ ಬರುವ ಹಾಗಿದೆ. ಸೊ ಅದಕ್ಕೋಸ್ಕರ ನಾನು idli ಯೂಸ್ ಮಾಡಿಕೊಂಡು ಯಾವುದಾದ್ರೂ snacks ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏರ್ ಫ್ರೈಯರ್ ಕೂಡ ಇದೆ ಮನೇಲಿ, ಆಯಿಲ್ ಕೂಡ ಏನು ಜಾಸ್ತಿ ಖರ್ಚಾಗಲ್ಲ. ಇನ್ ಕೇಸ್ ಏರ್ ಫ್ರೈಯರ್ ಇರಲಿಲ್ಲ ಅಂದಿದ್ರೆ ಆಯಿಲಲ್ಲಿ ಮಾಡಬೇಕಾಗಿತ್ತು. ಆಯಿಲಲ್ಲಿ ಮಾಡಿದ್ರೆ ಯೂಶ್ವಲಿ ನಾನು ಯಾವ ಐಟಮ್ಸು ಟ್ರೈ ಮಾಡಲ್ಲ, because oil ಬೇಗ ಖಾಲಿ ಆಗಿಬಿಡುತ್ತೆ ಮತ್ತು ಕ್ಯಾಲೋರೀಸು ಇನ್ಕ್ರೀಸ್ ಆಗುತ್ತೆ. ಏರ್ ಫ್ರೈಯರಲ್ಲೂ ಆಗುತ್ತೆ, ಬಟ್ ಮಿನಿಮಲ್ ಆಯಿಲ್ ಇರೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಸೊ ಬನ್ನಿ ಈಗ idli ಯೂಸ್ ಮಾಡಿಕೊಂಡು ಯಾವ ರೀತಿ snacks recipes ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಬಂದು ಬೇಸಿಕ್ ಸ್ನ್ಯಾಕ್ ರೆಸಿಪಿ, ಯಾರು ಬೇಕಾದರೂ ಮಾಡ್ಬೋದು. ಯಾಕೆ ವೆಯ್ಟ್ ಮಾಡ್ತೀರಾ? ಯಾವ ರೀತಿ ಮಾಡೋದು idli ಯೂಸ್ ಮಾಡಿಕೊಂಡು ಸ್ನ್ಯಾಕ್ ರೆಸಿಪಿ ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ನಾನು ಈ idli ನ ಕಟ್ ಮಾಡ್ಕೊಬೇಕಾಗತ್ತೆ. ಫಸ್ಟು ನಾನು ಒಂದು ಪ್ಲೇಟಲ್ಲೇ ಕಟ್ ಮಾಡ್ಕೊತೀನಿ. idli ನ ಕಟ್ ಮಾಡಬೇಕಾಗತ್ತೆ. idli ನ ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು, ಯಾಕಂದರೆ because ಇದು ಎಣ್ಣೆಲಿ ಕರಿಬೇಕಾಗತ್ತೆ. ನೋಡಿ, ಒಂದು ಪ್ಲೇಟ್ಗೆ idli ತಗೊಳ್ಳಿ, ಇದನ್ನು ಈ ರೀತಿ ಸ್ಲೈಸ್ ಉದ್ದುದ್ದಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ಥರ. ಎಸ್ ನೋಡಿ, ಒಂದು idli ಲಿ ನಾಲ್ಕು ಪೀಸು ಈ ಥರ ಆದರೆ ಸಾಕಾಗುತ್ತೆ. ನೋಡಿ ಈ ಥರ ಇರಬೇಕು, ಯಾಕಂದರೆ ಎಣ್ಣೆಲಿ ಕರಿಯೋದಕ್ಕೆ ತುಂಬಾ ಸಿಂಪಲ್ ಆಗಿರುತ್ತೆ. ಬೇಡ ಅಂದರೆ ನೀವು ನಾರ್ಮಲ್ ಕ್ಯೂಬ್ಸ್ ಟೈಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ಈಗ ನಾನೆಲ್ಲ idli ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು idli ಉಳಿದಿದೆ, ಅದನ್ನು ಅದೇ ಶೇಪಲ್ಲೇ ಕಟ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಎಸ್, ಈಗ idlis ರೆಡಿ ಆಗಿದೆ. ನೋಡಿ, ಎಲ್ಲ ಇದೇ ಶೇಪಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಏರ್ ಫ್ರೈಯರಲ್ಲಿ ಇಟ್ಟು ಫ್ರೈ ಮಾಡ್ತೀನಿ. ನೀವು ಏರ್ ಫ್ರೈಯರ್ ಇಲ್ಲ ಅಂದರೆ ಕಡಲೆ ಎಣ್ಣೆಲಿ ಬೇಕಾದರೂ ಕರ್ಕೊಬೋದು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರ್ಕೊಳ್ಳಿ ಅಷ್ಟೇ. ಸೊ ಈಗ idli ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಏರ್ ಫ್ರೈಯರ್ ತೊಗೊಂಡು ಇದಕ್ಕೆ ಒಂಚೂರೇ ಚೂರು ಆಯಿಲ್ ಹಾಕ್ಬೇಕಷ್ಟೇ. ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಸುಮ್ಮನೆ ಏನು ಡ್ರೆಸ್ಸಿಂಗಾ, ಸುಮ್ಮನೆ ಎಣ್ಣೆ, ನಾವೀಗ ದೋಸೆ ಈಗ ದೋಸೆ ಹಾಕಬೇಕಾದ್ರೆ ಹೆಂಚು ಮೇಲೆ ಸವರುತ್ತೀವಲ್ಲ, ಅದೇ ಥರ ಸುಮ್ಮನೆ ಆಯಿಲ್ ಇದು ಮಾಡ್ಕೊಳ್ಳಿ. ಈಗ ನಾನು ಈ idli ನೇನು ಮಾಡ್ತಿಲ್ಲ, ಸುಮ್ಮನೆ ಒಂದೊಂದು ಪೀಸೇ ಇಡ್ತಿದ್ದೀನಿ ಅಷ್ಟೇ ಏರ್ ಫ್ರೈಯರಲ್ಲಿ, because ಇದು ಫ್ರೈ ಆಗಬೇಕು ಒಂದು ಸ್ವಲ್ಪ, ಅದಕ್ಕೋಸ್ಕರ ಅಷ್ಟೇ.
ಈಗ idli ಎಲ್ಲ ನಾನು ಏರ್ ಫ್ರೈಯರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒನ್ ಏಯ್ಟಿ ಡಿಗ್ರೀಲಿ ಹದಿನೈದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲ ಅಂದರೆ ಆಯಿಲಲ್ಲಿ ಕೂಡ ಮಾಡ್ಕೊಬೋದು, ಏನೇ ತೊಂದರೆ ಇಲ್ಲ. ಇದನ್ನು ನಾನು ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿದ್ರೆ ನೋಡಿ, ಇದು ನಾರ್ಮಲ್ ಮಿನಿಮಮ್ಮು ಒನ್ ಏಯ್ಟಿ ಡಿಗ್ರಿನೇ ಇರುತ್ತೆ ಆಲ್ಮೋಸ್ಟು. ನೀವಿಲ್ಲ ಫ್ರೈಸು ಮತ್ತು ಚಿಕನ್ನು ಇಲ್ಲ ಬೇರೆ ಐಟಮ್ ಮಾಡ್ತೀರಾ ಅಂದರೆ ಅದ್ರ ಮೇಲೆ ಟೆಂಪ್ರೇಚರ್ ಸೆಟ್ ಮಾಡ್ಕೊಬೋದು ಅಷ್ಟೇ. ನನ್ನ ಮಗನೂ ತುಂಬ ಹಠ ಮಾಡ್ತಿದ್ದಾನೆ, ಬಾಮ್ಮ ಇಲ್ಲಿ ಬಾ. ಸೊ ಈಗ ಫಿಫ್ಟೀನ್ ಮಿನಿಟ್ಸ್ ನಾನು ಏರ್ ಫ್ರೈಯರಲ್ಲಿ ಒನ್ ಏಯ್ಟಿ ಡಿಗ್ರೀಲಿ ಮಾಡ್ಕೊತಾ ಇದ್ದೀನಿ. ನೋಡಿ, ಹದಿನೈದು ನಿಮಿಷ ಬಾ ಇಲ್ಲಿ. ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಮಗಂಗೂ ನಾನು ವೀಡಿಯೋ ಮಾಡಬೇಕಾದ್ರೆ ತಿನ್ನೋಕ್ಕೆ ಏನಾದರೂ ಕೊಡಬೇಕು, ಇಲ್ಲಾಂದರೆ ಅವನು ಇದೇ ಥರ ಬರ್ತಿರ್ತಾನೆ, ಅಮ್ಮ ಏನೋ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ ಹೋದರೆ ಕೊಡ್ತಾರೆ ಅಂತ ಬರ್ತಾನೆ ಅಷ್ಟೇ. ಸೊ ಅದು ಏರ್ ಫ್ರೈಯರಲ್ಲಿ ಫ್ರೈ ಆಗ್ತಿಲ್ಲಿ ಏನೋ ಕೋಲ್ಡ್ ಆಗಿಬಿಟ್ಟಿದೆ ಇವನಿಗೆ. ನೀವು ಏರ್ ಫ್ರೈಯರಲ್ಲಿ ಕುಕ್ ಮಾಡ್ಕೊಳ್ಳೋದಂದ್ರೆ ನೀವು ಆಗಾಗ ಅದನ್ನು ತೆಗೆದು ನೋಡ್ತಿರ್ಬೇಕಾಗತ್ತೆ, ಇಲ್ಲಾಂದರೆ ತುಂಬ ಗಟ್ಟಿ ಆಗುತ್ತೆ ಮತ್ತು ಕ್ರಿಸ್ಪಿನೆಸ್ಸು ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ, ಹತ್ತು ನಿಮಿಷ ಆದಮೇಲೆ ನೀವು ಅದನ್ನು ಓಪನ್ ಮಾಡಿಬಿಟ್ಟು ಸುಮ್ಮನೆ ಶೇಕ್ ಮಾಡಿ ಇಡಿ ಅಷ್ಟೇ. ನಾನು almost air fryer recipes share ಮಾಡಿದ್ದೀನಿ ಯಾವ ಥರ ಯೂಸ್ ಮಾಡೋದು ಅಂತ. ಸೊ ಈಗ ಏರ್ ಫ್ರೈಯರ್ನ ಒಂದು ಸಲ ಓಪನ್ ಮಾಡಿ ಶೇಕ್ ಮಾಡ್ತೀನಿ. ಇಲ್ಲಿ ನೋಡಿ, ಕಲರ್ ಚೇಂಜ್ ಆಗಿದೆ ಆಗ್ಲಿಗೂ ಈಗ್ಲಿಗೂ. ಎಣ್ಣೆಲಿ ಕರಿದ್ರೆ ಏನು ಗೊತ್ತಾ, ಫುಲ್ಲು ಬ್ರೌನಿಷ್ ಬರುತ್ತೆ. ಏರ್ ಫ್ರೈಯರಲ್ಲಿ ಲೈಟಾಗಿ ಬರುತ್ತೆ ಅಷ್ಟೇ. Shake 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 shake. Already ಸ್ವಲ್ಪ ಕ್ರಿಸ್ಪಿ ಬಂದಿದೆ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಡೋಣ, ಆಗ ಕರೆಕ್ಟಾಗಿ ಆಗುತ್ತೆ. ನಾನು ಮತ್ತೆ ಇದನ್ನು ಏರ್ ಫ್ರೈಯರಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಇದೆ ಅಷ್ಟೇ. ಸೊ ಈಗ ಇನ್ನೂ ತ್ರೀ ಮಿನಿಟ್ಸ್ ಇದೆ, ನೋಡ್ತಿದ್ದೀನಿ. ಆಗಿದ್ರೆ ತೊಗೊತೀನಿ, ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಅಷ್ಟೇ. ಎಸ್, ನೋಡಿ ಈ ಥರ ಆಗಿದೆ, ಎಷ್ಟು ಸಾಕು ಅನಿಸುತ್ತೆ. ಸೊ ನಾನು ಇದನ್ನು ಡೈರೆಕ್ಟ್ ಆಫ್ ಮಾಡಿಬಿಡ್ತೀನಿ. ಈಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ನಾನು ಆ್ಯಕ್ಚುಲಿ ಇವತ್ತು ಇದರಲ್ಲಿ ಟೂ ರೆಸಿಪೀಸ್ ತೋರಿಸ್ತಿದ್ದೀನಿ. ಒಂದು idli ಸ್ನ್ಯಾಕ್ ಮಸಾಲ, ಇನ್ನೊಂದು ಲೆಫ್ಟ್ ಓವರ್ idli, ಏನಂತ ಹೆಸ್ರು ಇಡ್ಬೋದು ಅದಕ್ಕೆ, ಸಮ್ ಗಾರ್ನಿಷ್ ಮಾಡಿ ಹೇಳ್ತೀನಿ ಲಾಸ್ಟ್ಗೆ ಏನಾದರೂ. ಸೊ ನೋಡಿ, ಈಗ idli ಫ್ರೈ ಆಗಿರೋದು ರೆಡಿಯಾಗಿದೆ. ನಾನೀಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ನೀವು ಎಣ್ಣೆಲಿ ಕರಿದ್ರೆ ಒಂಚೂರು ಬ್ರೌನಿಷ್ ಬರುತ್ತೆ, ಏರ್ ಫ್ರೈಯರಲ್ಲ ಈ ಥರ ಬಂದಿದೆ. ಆ್ಯಕ್ಚುಲಿ ನಾನು ಈ ರೆಸಿಪಿನ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಎಸ್, ಪೀಸ್ ಎಷ್ಟು ಚೆನ್ನಾಗಾಯಿತು. ಸೊ ಈಗ ಇದನ್ನು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಆಗಲೇ ಹೇಳಿದ್ನಲ್ಲ ಎರಡು ಥರ ತೋರಿಸ್ತೀನಿ ಅಂತ, ಅದಕ್ಕೋಸ್ಕರ ಅಷ್ಟೇ. ನಾನಿಲ್ಲಿ idli ಸ್ಲೈಸಸ್ನ ಒಂದು ಪ್ಲೇಟ್ ಮೇಲೆ ಜೋಡಿಸ್ಕೊತಾ ಇದ್ದೀನಿ ಈ ಥರ. ನೀವು ಇದನ್ನು ಬೇಕಾದರೆ ಹಾಗೆ ಕೂಡ ತಿನ್ಬೋದು. ನಾರ್ಮಲ್ idli ಗೆ ಉಪ್ಪು ಹಾಕಿದ್ದೀವಿ ಅಷ್ಟೇ. ನೋಡಿ ಈ ಥರ ಜೋಡಿಸ್ಕೊತಾ ಇದ್ದೀನಿ. ಪಕ್ಕ ಪಕ್ಕನೇ ಜೋಡಿಸ್ಕೊಳ್ಳಿ, ಪರವಾಗಿಲ್ಲ, ಏನಾಗೋದಿಲ್ಲ. ಎಸ್, ಇನ್ನೊಂದು ಇಡ್ಬೋದು, ಸ್ಪೇಸ್ ಇದೆ. ಎಸ್, ಇಟ್ಟಿದ್ದೀನಿ. ಈಗ ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹ್ಞೂ ನನ್ನ ಮಗನೂ ಕರೀತಿದ್ದಾನೆ ನೋಡಿ. ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಚಿಲ್ಲಿ ಪೌಡರ್, ಸಾಕು ಇಷ್ಟ. ಸೊ ನಾನೀಗ ಅದಕ್ಕೆ Chaat ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಎಸ್, Chaat ಮಸಾಲ ಆ್ಯಡ್ ಮಾಡಿದೆ. ಈಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಎಸ್, ಆಗಿದೆ. ಇದು ಇದೊಂದು snacks. ಇದು ಇದೇ ಥರ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ idli snacks ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು. ಈವ್ನಿಂಗ್ ಟೈಮ್ ಅಥವಾ ಮಳೆ ಬರೋ ಟೈಮಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂತಹ ಒಂದು left over idli snacks recipe. ಈಗ ನಾನು ಒಂದು ಪ್ಲೇಟ್ಗೆ ಫ್ರೈ ಮಾಡಿಟ್ಕೊಂಡಿದ್ನಲ್ಲ idli ಪೀಸಸ್, ಅದನ್ನು ಇಟ್ಕೊತಾ ಇದ್ದೀನಿ, ಅಂದರೆ ಜೋಡಿಸ್ಕೊತಾ ಇದ್ದೀನಿ. ಎಸ್, ಒಂದು ಫೈವ್ ಪೀಸಸ್ ಆ ಸಿಕ್ಸ್ ಪೀಸಸ್ ಇಟ್ಕೊಬೋದು ಅಷ್ಟೇ, ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಏನೇನು ಆ್ಯಡ್ ಮಾಡ್ತೀನಿ ಅಂತ ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಕ್ಯಾರೆಟ್, ಎಸ್ ಕ್ಯಾರೆಟ್ ಹಾಕ್ಕೊಳ್ಳಿ. ಇದು ಒಂದು ಸ್ವಲ್ಪ snacks ಟೈಪ್ ಮಾಡ್ತಿದ್ದೀನಿ, ನಾನು ಫಸ್ಟ್ ಟೈಮೇ ಟ್ರೈ ಮಾಡ್ತಿರೋದು. ಎಸ್, ಆನಿಯನ್ ಆನಿಯನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು, ಫ್ಲೇವರ್ಗಷ್ಟೇ ಇದು ಸ್ಪ್ರಿಂಗ್ ಆನಿಯನ್ನು. ನೀವು ಮನೇಲಿ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಖಾಲಿಯಾಗಿತ್ತು, ನಾನು ಎಷ್ಟೊಂದು ವೀಡಿಯೋಸಲ್ಲಿ ಹೇಳಿದ್ದೀನಿ. ನಾನು ನನ್ನ ಮನೇಲಿ ಯಾವ ಐಟಮ್ಸ್ ಇರುತ್ತೆ ಅಲ್ಲ ಅದರಲ್ಲೇ ನಾನು ಮಾಡ್ತೀನಿ, ಇದಿಲ್ಲ ಅಂತ ಮಾಡ್ದಲೇ ಇರೋದಕ್ಕಾಗಲ್ಲ.
ಸೊ ನಾನಿಲ್ಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿದ್ದೀನಿ. ಜಸ್ಟ್ ಖಾರಕ್ಕಷ್ಟೇ ಸ್ಪ್ರಿಂಕಲ್ ಮಾಡ್ಕೊಳ್ಳಿ ಚಿಲ್ಲಿ ಪೌಡರ್ನ ಈ ಥರ. ಎಸ್, ಆಗಿದೆ. ನಾನಿಲ್ಲಿ ಪೆರಿ ಪೆರಿ ಮಸಾಲ ತೊಗೊಂಡಿದ್ದೀನಿ. ಇದು ಕೂಡ ನಾನು ಸ್ಪ್ರಿಂಕಲ್ಲೇ ಮಾಡ್ಕೊತಾ ಇದ್ದೀನಿ. ಸಾಕು, ಸುಮ್ಮನೆ ಜಸ್ಟ್ ಫ್ಲೇವರ್ಗಷ್ಟೇ ಇದೆಲ್ಲ ನಾನು ಆ್ಯಡ್ ಮಾಡ್ತಿರೋದು. ಹಾಗೆ ನಾನಿಲ್ಲಿ Chaat ಮಸಾಲ ಕೂಡ ತೊಗೊಂಡಿದ್ದೀನಿ. ಎಸ್, Chaat ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಎಸ್, ಈಗ idli chaat recipe ರೆಡಿ ಆಗಿದೆ ನೋಡಿ. ಲಾಸ್ಟ್ಗೆ ನೆನಪಾಯಿತು ಯಾವ ಚಾಟು ಅಂತ. Idli chaat recipe ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನೀವು ಮನೇಲಿ ಖಂಡಿತ ಟ್ರೈ ಮಾಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ Idli Chaat ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಟೇಸ್ಟ್ ಮಾಡಿಲ್ಲ. ಟೇಸ್ಟ್ ಯಾವ ಥರ ಇದೆಯೋ ಗೊತ್ತಿಲ್ಲ, ಟೇಸ್ಟ್ ಮಾಡಿ ನಾನು ರಿವ್ಯೂ ಕೊಡ್ತೀನಿ ಯಾವ ಥರ ಬಂದಿದೆ ಅಂತ. ಸೊ ನಾನಿಲ್ಲಿ ನಾರ್ಮಲ್ ಬೇಸಿಕ್ idli ಫ್ರೈ ಅಥವಾ idli ಸ್ನ್ಯಾಕ್ ಅಂತ ಹೇಳ್ಬೋದು, ಇದು ರೆಡಿ ಮಾಡಿದ್ದೀನಿ. ಇನ್ನೊಂದು ಕಡೆ idli chaat recipe ರೆಡಿ ಮಾಡಿದ್ದೀನಿ. ಫಸ್ಟು ನಾರ್ಮಲ್ದು ಟ್ರೈ ಮಾಡ್ತೀನಿ ಯಾವ ಥರ ಬಂದಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ನಾರ್ಮಲ್ಲು ಬೇಸಿಕ್ಕಾಗಿದೆ, ಚೆನ್ನಾಗಿದೆ. ಯೂಶ್ವಲಿ idli ಮಿಕ್ಕಿದ್ರೆ ಅಥವಾ ಇದ್ದರೆ ಯಾರು ತಿನ್ನಲ್ಲ, ಈ ಥರ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೆ ಗೊತ್ತಾಗಲ್ಲ ಇದು idli ಅಂತ. ನಾನೀಗ idli ಸ್ನ್ಯಾಕ್ recipe ಟ್ರೈ ಮಾಡ್ತಿದ್ದೀನಿ. ನೋಡೋದಕ್ಕೆ ತುಂಬಾ ಕಲರ್ಫುಲ್ಲಾಗಿದೆ. ಎಸ್, ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಈ ರೆಸಿಪಿ ಮತ್ತು ನೀವು ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಟೇಸ್ಟು. ನಾರ್ಮಲ್ ರೋಡ್ ಸೈಡಲ್ಲೆಲ್ಲ ಈ ನಿಪ್ಪಟ್ಟು ಮಸಾಲೆ ಎಲ್ಲ ತಿಂತೀವಲ್ಲ, ಅದೇ ಥರ ಇದೆ. ಇದಕ್ಕೊಂಚೂರು ಸೇವು ಮತ್ತು ಕಾಂಗ್ರೆಸ್ ಕಡಲೆ ಬೀಜ ಆಗುತ್ತೆ, ಡಿಟ್ಟೋ ಅದೇ ಥರ ಇರ್ತಿತ್ತು. Thanks for watching. ಕೊನೆವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬಾ thanks. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ಬಾಯ್ ಬಾಯ್. ತುಂಬ ಚೆನ್ನಾಗಿ ಬಂದಿದೆ, ಅದಕ್ಕೆ ತಿಂತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.